ಮಾಯೆ. ಆ ಆ ಆ ಆ ಆ ಏಯ್, ಏನ್ ಹಂಗ್ ತಿಂತ ಇದ್ಯಾ? ಕೊಡಿಲೆ ಕೊಡಿಲೆ. ಕಡ್ಲೆಕಾಯಿ ಇರೋದ್ ತಿನ್ನಕ್ಕೆ. ಕಡ್ಲೆಕಾಯಿ ತಂದವ್ ನಾನು, ಕಾಸು ಕೊಟ್ಟವ್ ನಾನು, ತಿನ್ಬೇಕಾಗಿರೋದು ನಾನೇ. ತಿನ್ನಂಗಿದ್ರೆ ಬೇಕಾದ್ರೆ ಸಿಪ್ಪೆ ತಿನ್ನು, ಆರೋಗ್ಯಕ್ಕೆ ಒಳ್ಳೇದು. ನಾವು ನಾವು ಹಂಚ್ಕೊಂಡ್ ತಿನ್ಬೇಕು, ಕಷ್ಟ ಸುಖನೂ ಹಂಚ್ಕೊಂಡ್ ಬಾಳ್ಬೇಕು. ಆದ್ರೂ ನೀನೇನ್ ಸ್ನೇಹಿತನ, ನೆಂಟನ, ಬಂಧುನ? ಹೌದು, ನಿನ್ನೆಲ್ಲೋ ನೋಡ್ದಂಗೈತಲ್ಲ.
ಎಲ್ಲಿ
ಅಪ್ಪ ಅಣ್ಣ, ಸ್ವಲ್ಪ ದೂರ ಕೂತ್ಕೋ, ಎಲ್ಲೋ ನೋಡ್ದಂಗೈತೆ ಅಂದೆ ಅಷ್ಟೇ.
ಎಲ್ಲಿ ಎಲ್ಲಿ ನೋಡಿದ್ಯಾ? ಅದೇ ಕೇಳ್ತಾ ಇರೋದು, ಎಲ್ಲಿ ನೋಡಿದ್ಯಾ ಅಂತ. ಎಲ್ಲಿ ನೋಡಿದ್ಯಾ ಹೇಳು.
ಅಯ್ಯ ಅಣ್ಣ, ಅಪ್ಪ, ಬೇಕಾದ್ರೆ ಕಡ್ಲೆಕಾಯಿ ತಿನ್ಬಿಡು, ಕಾಟ ಮಾತ್ರ ಕೊಡಕ್ ಹೋಗ್ಬೇಡ. ನನ್ನ ಮೆದ್ಲು ಮೊಸರಾಗಿ ಮಜ್ಜಿಗೆ ಆಗ್ಬಿಡುತ್ತೆ. ಮೊದ್ಲೇ ನನ್ಗೆ ಜ್ಞಾಪಕ ಶಕ್ತಿ ಕಡಿಮೆ.
ಜ್ಞಾಪಿಸ್ಕೊ, ಇಲ್ಲ ಸಾಯಿಸ್ಬಿಡ್ತೀನಿ ನಿನ್ನ. ಜ್ಞಾಪಿಸ್ಕೊ, ಜ್ಞಾಪಿಸ್ಕೊ.
ಇವನ ಹತ್ರ ಹೆಂಗಪ್ಪ ತಪ್ಪಿಸ್ಕೊಳ್ಳೋದು? ಆ ಜ್ಞಾಪಕ ಬಂತು, ಜ್ಞಾಪಕ ಬಂತು. ಕೈ ಬಿಡು, ಕೈ ಬಿಡು.
ಹೇಳು ಹೇಳು.
ಆ ಅವನು ಗೊತ್ತು.
ಯಾರಿಗೆ ಯಾರಿಗೆ?
ಅಯ್ಯಪ್ಪ.
ಯಾವನ ಇವನು ಇಷ್ಟೊತ್ತಿನಲ್ಲಿ ಮಲ್ಗೋನೆ? ಹೇಳ ಮೇಲೆ, ಹೇಳ, ಎದ್ದೋಳ. ಯಾರೋ ನೀನು ಇಷ್ಟೊತ್ತಿನಲ್ಲಿ ಇಲ್ಲಿ ಮಲ್ಬಾರ್ದು ಅಂತ ಗೊತ್ತಿಲ್ಲ ನಿನ್ಗೆ? ಏನ್ ಗುಣಾಯಿಸ್ತಾ ಇದೀಯಾ? ನಿನ್ನ ವಾಗ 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 ನಿನ್ನ. ಯಾರೋ ನೀನು? ಯಾರೋ ನೀನು?
ಏನು ಯೋಚನೆ ಮಾಡಬೇಡ, ಅದೇ ನನ್ನ ಫ್ರೆಂಡ್ ಅಂಜಲಿ ಮನೆ. Back to pavilion. ನಾನೇ ಕರ್ಕೊಂಡ್ ಬಂದಿದ್ದು.
ಇಲ್ಲಿಗೆ ಕರ್ಕೊಂಬಂದೆ?
ನಾನು ಮದರ್ ಟೆರೆಸಾ, ಸಮಾಜ ಸೇವೆ ನನ್ನ ಉದ್ದೇಶ. ನೀನು ಮಹಾಯೋಗಿ ಬಸವಣ್ಣ, ನಿನ್ನಿಂದ ಲೋಕ ಉದ್ಧಾರ ಆಗ್ಬೇಕಾಗಿತ್ತಲ್ವಾ, ಅದಕ್ಕೆ.
ಅಲ್ವೇ, ಅಷ್ಟೊಂದ್ ಕರುಣೆ ಇರೋಳು ಅವನ್ಯಾಕೆ ಬಿಟ್ ಬಂದೆ?
ಅಂತದೇನೂ ಇಲ್ಲ ಕಣೆ. ನಾನೇ ಅವನ್ನ ರಕ್ತ ಕೊಟ್ಟು ಕಾಪಾಡಿ ನನ್ ಕಣ್ ಮುಂದೆನೆ ಪ್ರಾಬ್ಲಮ್ ಅಲ್ಲಿ ಇರೋದ್ ನೋಡ್ಕೊಂಡು ಸುಮ್ನೆ ಇರಕ್ಕಾಗತ್ತಾ?
ನಂಗೆ ರಕ್ತ ಕೊಟ್ಟವ್ರು ನೀವಾ?
ಹಾ,
ನಾನು ನಿಮ್ಗೆ ಹೇಗೆ ಪರಿಚಯ? ನನ್ನ ಬಗ್ಗೆ ಏನ್ ಗೊತ್ತು ನಿಮ್ಗೆ? ನನ್ನ ಬಗ್ಗೆ ಹೇಳಿ.
ನೀವ್ ಯಾರು ಅಂತ ನಂಗೆ ಗೊತ್ತಿಲ್ಲ.
ನಾನು ಯಾರು? ನನ್ನ ಹೆಸರೇನು? ನನ್ನ ಊರು ಯಾವ್ದು? ನನ್ನವ್ರು ಯಾರು? ಎಲ್ಲಿದ್ದಾರೆ? ಒಂದು ಕುದುರೆ ಸಿಗ್ತಾ ಇಲ್ಲ. ಯಾಕೆ ಜನ ನನ್ನ ನೋಡಿದ್ರೆ ಏನಾದ್ರೂ ತಪ್ಪು ಮಾಡಿದ್ದೀನ? ನನ್ ಯಾರು ಅಂತ ಹೇಗ್?
ನೀವ್ ಒಳ್ಳೆಯವರ ಕೆಟ್ಟವರ ಅಂತ ನಮಗ್ ಗೊತ್ತಿಲ್ಲ. ಆದ್ರೆ ನೀವ್ ಯಾರು, ಎಲ್ಲಿಂದ ಬಂದಿದ್ದೀರಾ ಅಂತ ಗೊತ್ತಾಗೋವರೆಗೂ ನೀವಿಲ್ಲೇ ಇರ್ಬೋದು. ನಮ್ಮಿಂದ ನಿಮ್ಗೇನಾದ್ರೂ ಸಹಾಯ ಬೇಕು ಅಂದ್ರೆ ನಾವಿದೀವಿ.
ಇದೇ ಮೆಡಿಸಿನ್ ಕಂಟಿನ್ಯೂ ಮಾಡಿ.
Okay sir.
ಪರವಾಗಿಲ್ಲ, ಸಾಕಷ್ಟು ಇಂಪ್ರೂವ್ಮೆಂಟ್ ಇದೆ. Doctor Ramakrishna.
How is the condition doctor?
ಬಿದ್ದಿರೋ ಹೊಡೆತಕ್ಕೆ ರಿಬ್ಸ್ ಅಲ್ಲಿ ಫ್ರಾಕ್ಚರ್ ಆಗಿದೆ ಸರ್. ಲಾಸ್ಟ್ ಟೈಮು ಆ ಬ್ಯಾಂಕ್ ಸೆಕ್ಯೂರಿಟಿ ಗಾರ್ಡ್ಸ್ಗೂ ಇದೇ ತರದ ಹೊಡೆತ ಬಿದ್ದಿತ್ತು ಸರ್. ಎರಡು ಇನ್ಸಿಡೆಂಟ್ಸ್ ನ ಒಟ್ಟಿಗೆ ಇಟ್ಟು ಕಂಪೇರ್ ಮಾಡಿ ನೋಡಿದ್ರೆ ಹೊಡೆದಿರೋ ವ್ಯಕ್ತಿ ಒಬ್ನೇ ಅನ್ನಿಸ್ತಾ ಇದೆ. ಜೊತೆಗೆ ಅವನು ಮಾರ್ಷಲ್ ಆರ್ಟ್ಸ್ ಕಲ್ತಿರಬಹುದು.
ಆ ವ್ಯಕ್ತಿ ನೋಡೋಕ್ ಹೇಗಿದ್ದ?
ತುಂಬಾ ಉದ್ದವಾಗಿದ್ದಾನೆ.
ಬೇರೆ ಏನಾದ್ರು ಕ್ಲೂ?
ತುಂಬಾ ಟಫ್, ನೋಡಕ್ ಒಳ್ಳೆ ತರ ಕಾಣ್ತಿರ್ಲಿಲ್ಲ ಸರ್.
ಅಂದಮೇಲೆ ಅವನೊಬ್ಬನೇ, no doubt about that sir. ಈ ವ್ಯಕ್ತಿ ಹೇಳ್ತಾ ಇರೋದನ್ನ ಕೇಳಿದ್ರೆ ಆ ವ್ಯಕ್ತಿ ನಮ್ಮ ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಆದವನೇ ಅನ್ನಿಸ್ತಾ ಇದೆ.
What you mean?
ಹೌದು ಸರ್, ಆ ವ್ಯಕ್ತಿ ಸಾಯೋ ಸ್ಥಿತಿಲಿದ್ದಾಗ ಮೇಜರ್ ಚಂದ್ರಕಾಂತ್ ಅವರು ಅವ್ರನ್ನ ಇಲ್ಲಿ ಕರ್ಕೊಂಡ್ಬಂದು ಅಡ್ಮಿಟ್ ಮಾಡಿದ್ರು. ಯಾಕೆ ಸರ್? ಈ ವಿಷಯ ನಿಮ್ ಇನ್ಸ್ಪೆಕ್ಟರ್ಗೂ ಗೊತ್ತಲ್ಲ?
ಸರ್ ಸಾರಿ ಸರ್, ಅವತ್ತು ಯಾವುದೋ ಒಂದು urgent case.
Shut up. Police ಅಂದ್ಮೇಲೆ ಅರ್ಜೆಂಟು, ಚಿಕ್ಕ ಕೇಸು, ದೊಡ್ಡ ಕೇಸು ಅಂತ ಡಿಫ್ರೆನ್ಸ್ ಇರಬಾರ್ದು, ಎಲ್ಲ ಒಂದೇ.
ಸಾರಿ ಸರ್, ಇನ್ನೊಂದ್ಸಲ ಈ ತರ ಆಗಲ್ಲ ಸರ್.
ನಿಮ್ಮಂತ ಬೇಜವಾಬ್ದಾರಿ ಆಫೀಸರ್ ಇಂದ ಇಡೀ ಡಿಪಾರ್ಟ್ಮೆಂಟ್ಗೆ ಕೆಟ್ಟ ಹೆಸರು.
ಯೂಸ್ಲೆಸ್.
ಸರ್, ಬ್ಯಾಂಕಿಂದ ವ್ಯಕ್ತಿ ಹೋದ ಕಾರಿನ ಫುಲ್ ಡೀಟೇಲ್ಸ್ ಇದರಲ್ಲಿದೆ sir. Priya, daughter of Chandrakant, number 77, Vijayanagara first stage, Bangalore. Admit ಮಾಡಿರೋದು ಚಂದ್ರಕಾಂತ್, ಗಾಡಿ owner Priya, daughter of Chandrakant.
ಅಷ್ಟೇ ಅಲ್ಲ ಸರ್, ಬ್ಲಡ್ ಡೊನೇಟ್ ಮಾಡಿರೋ ಹುಡುಗಿ ಹೆಸರು ಪ್ರಿಯಾ ಅಂತಾನೆ.
ಸಾಧಾರಣ ವ್ಯಕ್ತಿ ಅಲ್ಲ, ಯಾವುದೋ ಒಂದು ಉದ್ದೇಶ ಇಟ್ಕೊಂಡೆ ಇಲ್ಲಿಗೆ ಬಂದಿದ್ದಾನೆ. ಬ್ಯಾಂಕ್ ಸೆಕ್ಯೂರಿಟಿ ಅವ್ರನ್ನ ಮಾತ್ರ ಅಲ್ಲ, ನಮ್ಮ ಪೊಲೀಸ್ನವ್ರಿಗೂ ಹೊಡೆದು ತಪ್ಪಿಸ್ಕೊಂಡಿದ್ದಾನೆ.
Is it? ಈ ವಿಷಯ ನನಗೆ ಗೊತ್ತೇ ಇರ್ಲಿಲ್ಲ.
ಎಸ್ ಸರ್, ಅವನಿಗೆ ಬ್ಲಡ್ ಕೊಟ್ಟು ಪ್ರಾಣ ಉಳಿಸಿದ್ದಲ್ಲದೆ ತಪ್ಪಿಸ್ಕೊಳ್ಳೋಕೆ ಸಹಾಯ ಮಾಡಿದ್ದು ನಿಮ್ಮ ಮಗಳೇ ಅಂತ ನಮ್ಮ ಹತ್ರ ಪಕ್ಕ ಪ್ರೂಫ್ ಇದೆ.
ಅಯ್ಯೋ,
ಗಾದೆನೇ ಇಲ್ವೇನೆ, ಮಳ್ಳಿ ಮಳ್ಳಿ ಮಂಚ ಕಾಲೆಷ್ಟು ಅಂದ್ರೆ 3 ಮತ್ತೊಂದು ಅನ್ನೋಳು.
ಅಯ್ಯಯ್ಯೋ, ನನ್ ಮೊಮ್ಮಗಳ ಅಂತವಳಲ್ಲಪ್ಪ.
ಅಲ್ದೆ ಹೋಗಿದ್ರೆ ಅಂತ ಕ್ರಿಮಿನಲ್ ಯಾಕೆ ಸಪೋರ್ಟ್ ಮಾಡ್ಬೇಕಾಗಿತ್ತು?
ನೋಡಿದ್ರಾ, ಎಲ್ಲ ಅವ್ಳು ಹೊಗಳ್ತಾ ಇದ್ರಿ, ಈಗ ಪೊಲೀಸರೇ ಮನೆಗ್ ಬರೋ ಹಾಗೆ ಮಾಡ್ಕೊಂಡು.
ನಮ್ಗೆ ಯಾಕೆ ಬೇಕೆ, ಬಾಯಿ ಮುಚ್ಕೊಂಡಿರು.
ಆದ್ರೆ ಅವಳಿನ್ನೂ ಮನೆಗೆ ಬಂದಿಲ್ಲ. ಬೇಕಾದ್ರೆ ನೀವು ಸರ್ಚ್ ಮಾಡ್ಕೋಬಹುದು.
ಸರ್, ದೇಶಕಾಯ ಯೋಧರನ್ ಕಂಡ್ರೆ ನಮ್ಗೆ ಬರೀ ಗೌರವ ಅಲ್ಲ, ನಂಬಿಕೆನೂ ಇದೆ. ನಿಮ್ ಮಗಳು ಬಂದಿದ ತಕ್ಷಣ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಬನ್ನಿ.
Don't worry officer. ನೋಡಿ, ತಪ್ಪು ಯಾರೇ ಮಾಡಿದ್ರು ಅದು ತಪ್ಪೇ. ಅವಳು ನನ್ನ ಮಗಳೇ ಇರಬಹುದು. ಅವಳೇನಾದ್ರೂ ತಪ್ಪು ಮಾಡಿದ್ರೆ ಅದಕ್ಕೆ ಶಿಕ್ಷೆ ಅನುಭವಿಸ್ಲೇಬೇಕು. ಅವಳು ಬಂದ ತಕ್ಷಣ ನಾನೇ ಖುದ್ದಾಗಿ ಸ್ಟೇಷನ್ಗೆ ಕರ್ಕೊಂಡ್ ಬರ್ತೀನಿ.
Thank you sir, sorry for the inconvenience.
It's okay.
ಯಾರಾದ್ರೂ ನನ್ ಮಗನ್ ಕಾಪಾಡಿ, ಯಾರಾದ್ರೂ ನನ್ ಮಗನ್ ಕಾಪಾಡಿ.
ಕೈ ಕೊಡಿಲಿ, ಬಿಡು, ನಾನು ಹಿಡ್ಕೋತೀನಿ. ಕೈ ಕೊಡಿ, ಕೈ ಕೊಡು, ಬಿಡು, ನಾನು ಹಿಡ್ಕೋತೀನಿ, ಬಿಡು. ದೀಪು, ದೀಪು.
ದೀಪು, ದೀಪು ಕಂದ, ದೀಪು, ದೇವ್ರ ದೊಡ್ಡವನು. ನೀನ್ ಕಾಪಾಡಿದ್ದು ಬರೀ ಮಗುನ್ ಮಾತ್ರ ಅಲ್ಲಪ್ಪ, ನಮ್ ಪ್ರಾಣನ. ಇವನ್ಗೇನಾದ್ರೂ ಆಗಿದ್ದಿದ್ರೆ ನಾವು ಖಂಡಿತ ಬದುಕ್ತಾ ಇರ್ಲಿಲ್ಲ. ಯಾವ ತಾಯಿ ಹೆತ್ತು ಮಗನಪ್ಪ ನೀನು. ದೇವ್ರು ನಿನ್ಗೆ ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರ್ಲಪ್ಪ.
ಏನಪ್ಪ, ಎಲ್ರಿಗೂ ಎಲ್ಲಾನು ಕೂಡ ದೇವರು ನಿನ್ನಂಥ ಒಳ್ಳೆಯವನಿಗೆ ಜ್ಞಾಪಕ ಶಕ್ತಿ ಜೊತೆಗೆ ಗೌರವನೂ ಸಿಗೋ ಹಾಗೆ ಮಾಡ್ತಾನೆ. ಆ ನಂಬಿಕೆ ನನಗಿದೆ. ಹಗ್ಲು ರಾತ್ರಿ ಭೂಮಿನ್ ಬೆಳಗೋ ದೇವ್ರು ಅಂದ್ರೆ ಸೂರ್ಯ ಚಂದ್ರ. ಅಂಥವನೇ ಗ್ರಹಣ ಬಿಟ್ಟಿಲ್ಲ ಅಂದ್ಮೇಲೆ ಇನ್ನು ಮನುಷ್ಯರು ಯಾವ ಲೆಕ್ಕನಪ್ಪ. ಹಾಗೆ ನಿನ್ನ ಬದುಕಲ್ಲೂ ಗ್ರಹಣ ಹೊರಟೋಗಿ ನಿನ್ನನ್ನು ಕೊಂಡಾಡೋ ಕಾಲ ಬೇಗ ಬರುತ್ತಪ್ಪ.